ಗುರುವೃಂದಕ್ಕೆ ನಮಸ್ಕಾರಗಳನ್ನು ತಿಳಿಸುತ್ತಾ, ನಿಮಗೂ ಸಹ ನಮಸ್ಕಾರಗಳನ್ನು ತಿಳಿಸುತ್ತಾ, ನಾನು ಮೊದಲಿಗೆ ಈ ಒಂದು ಸಂಸ್ಥೆಯ ಸಂಸ್ಥಾಪಕ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಶ್ರೀಯುತ ಎಚ್ ಜಿ ಚಲುವಯ್ಯನವರನ್ನ, ದಿವಂಗತ ಚಲುವಯ್ಯನವರನ್ನ ಜ್ಞಾಪಕ ಮಾಡ್ಕೊಳ್ತಾ, ಮತ್ತೆ ಸಂಸ್ಥಾಪಕ ಅಧ್ಯಕ್ಷರಾದಂಥ ರಾಮಚಂದ್ರ ಮೂರ್ತಿಯವರನ್ನ ನಾವು ಜ್ಞಾಪಕ ಮಾಡ್ಕೊಳ್ತಾ ಎರಡು ಮಾತುಗಳನ್ನು ಆಡಲಿಕ್ಕೆ ಇಷ್ಟಪಡ್ತೇನೆ. ಈ ಒಂದು ಶಾಲೆ ಅಂದ್ರೆ ಒಂದು ಒಂದು ಪದ್ಯ ಹೇಳ್ತೀನಿ. ಮಕ್ಕಳಿಗೆ ತಂದೆ ಬಾಲ್ಯದೋಳ್ ಅಕ್ಕರದಿಂದ ವಿದ್ಯೆಗಳನ್ನು ಅರಿಪದಿದ್ದಡೆ ಕೊಂದಂ, ಲಕ್ಕ ಧನಮಿರಲು ಕೆಡುಗಂ, ಚಿಕ್ಕಂದಿನಿಂದಲೇ ವಿದ್ಯೆಯೇ ಪರಗು ಚೂಡಾರತ್ನ. ಅಂದ್ರೆ ನಮ್ಮ ನಿಮ್ಮೆಲ್ರಿಗೂ ಸಹ ನಾವು ಹಳ್ಳಿಲಿ ರೈತಾಪಿ ಮನೆಯಲ್ಲಿ ಹುಟ್ಟು ಬಂದರೂ ಸಹ ನಮ್ಮ ತಂದೆ ತಾಯಿಗಳು ನಮಗೆ ನಿಜವಾದಂತಹ ಶಿಕ್ಷಣವನ್ನ ಕೊಟ್ಟಿದ್ದಾರೆ, ಕಲಿಸಿದ್ದಾರೆ, ಶಾಲೆ ಕಲಿಸಿದ್ದಾರೆ. ಶಾಲೆಗೆ ಹೋಗದೇ ಇದ್ರೆ ಹೊಡೆದಿದ್ದಾರೆ. ಹೋಮ್ವರ್ಕ್ ಮಾಡ್ತೀವೋ ಬಿಡ್ತೀವೋ ಅದನ್ನ ಕೇಳ್ತಿರ್ಲಿಲ್ಲ, ಅವ್ರಿಗೆ ಗೊತ್ತಾಗ್ತಿರ್ಲಿಲ್ಲ ಅವ್ರಿಗೆ. ಆದ್ರಿಂದ ಪ್ರತಿ ದಿವಸ ಶಾಲೆಗೆ ಹೋಗೋದನ್ನ ಕಲಿಸಿದ್ದಾರೆ. ಹಾಗೆ ನಿಮಗೂ ಸಹ ನಮಗೂ ಸಹ ಈ ಪ್ರೈಮರಿ ಸ್ಕೂಲ್ ಆಗ್ಬೋದು, ಮಿಡ್ಲ್ ಸ್ಕೂಲ್ ಆಗ್ಬೋದು, ಒಳ್ಳೆ ಶಿಕ್ಷಕರು ಆ, ನಮ್ಮ ನಮಗೂ ಸಹ ನಾವು ಸಹ ಇದೇ ಶಾಲೆ ವಿದ್ಯಾರ್ಥಿ, ನಾನು ಸಹ ಅದೇ ಶಾಲೆ ವಿದ್ಯಾರ್ಥಿ. ನಮಗೂ ಸಹ ಒಂದು ಉತ್ತಮವಾದಂತಹ ಕಲಿಕೆಯನ್ನು ಕಲಿಸಿದ್ದಾರೆ, ನಿಮಗೂ ಕಲಿಸಿದ್ದಾರೆ. ಇವತ್ತು ನೀವೇನಾಗಿದ್ದೀರಾ ಅದಕ್ಕೆ ಕಾರಣ ಯಾರು ಅಂತಂದ್ರೆ ನಮ್ಮ ಈ ಎರಡು ಪ್ರಾಥಮಿಕ, ಮಾಧ್ಯಮಿಕ ಹಾಗೂ ಪ್ರೌಢಶಾಲೆಯ ಶಿಕ್ಷಕರೇ ಕಾರಣ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗೆ ನಮ್ಮ ಹೈಸ್ಕೂಲ್ ಲೆವೆಲಲ್ಲಿ ನಾವು ಏನು ಹೇಳ್ಕೊಟ್ಟಿದ್ದೀವಿ ಅಂತಂದ್ರೆ, ಎಲ್ಲ ಹಳ್ಳಿಯಿಂದ ಬರ್ತಕ್ಕಂಥ ವಿದ್ಯಾರ್ಥಿಗಳು ನಿಜವಾಗೂ ಅವರಿಗೆ ಇಂಗ್ಲೀಷ್ ಅಂದ್ರೆ ಏನು, ಹಿಂದಿ ಅಂದ್ರೆ ಏನು, ಗಣಿತ ಅಂದ್ರೆ ಏನು ಅವ್ರಿಗೆ ಗೊತ್ತಿರ್ತಿರ್ಲಿಲ್ಲ. ಹಿಂದಿ ಅಂದ್ರೆ ಬಹಳ ಭಯ ಪಡೋರು, ತುಂಬ ಭಯ ಪಡೋರು. ಆದರೂ ಸಹ ನಾವು ನಮ್ಮ ಹಳ್ಳಿ ಮಕ್ಕಳಿಗೆ ಬಹಳ ಕಷ್ಟಪಟ್ಟು ಇಂಗ್ಲೀಷನ್ನು ಕಲಿಸ್ತಾ ಇದ್ದೋ. ಇವತ್ತು ನೀವು ಏನು ಇವತ್ತು ಇವತ್ತು ಉನ್ನತ ಮಟ್ಟದಲ್ಲಿ ಇದ್ದೀರಿ ಅಂದರೆ ನಮ್ಮ ಪ್ರ ಪ್ರೌಢಶಾಲೆಯಲ್ಲೇ ಕಲಿಸಿರ್ತಕ್ಕಂತಹ ನಯ, ವಿನಯ, ಒಂದು ಸಂಸ್ಕಾರ, ವಿಧೇಯತೆ, ಪ್ರಾಮಾಣಿಕತೆ ಇವುಗಳನ್ನೆಲ್ಲ ನೀವು ಕಲ್ತಿದ್ದೀರಿ. ಒಂದು ಒಂದೇ ಒಂದು ಸಂಸ್ಕಾರ ಅಂತಕ್ಕಂಥ ಸಂಸ್ಕಾರ ಅಂದರೆ ಅಹಂಕಾರ ಅಂತಕ್ಕಂಥದ್ದು ಹಾಳು ಮಾಡ್ತದೆ. ಸಂಸ್ಕಾರ ಅಂತಕ್ಕಂಥದ್ದು ಉನ್ನತ ಮಟ್ಟಕ್ಕೆ ಕೊಂಡೊಯ್ತದೆ. ಆ ಉನ್ನತ ಮಟ್ಟಕ್ಕೆ ಕೊಂಡೊಯ್ತಿದ್ದನ್ನ ಕೆಳಗೆ ತರೋದು ಯಾವುದು ಅಂದ್ರೆ ಅಹಂಕಾರ. ದಯವಿಟ್ಟು ಯಾರೂ ಸಹ ನಾವು ಅಹಂಕಾರ ಪಡಬಾರದು. ಹಿರಿಯರಿಗೆ ಗೌರವ ಕೊಡಬೇಕು, ಗುರುಗಳಿಗೆ ಗೌರವ ಕೊಡಬೇಕು, ತಂದೆ ತಾಯಿಗಳಿಗೆ ಗೌರವ ಕೊಡಬೇಕು, ವೃದ್ಧಾಪ್ಯದಲ್ಲಿ ಅವರಿಗೆ ನಾವು ಸೇವೆ ಮಾಡಬೇಕು. ಆಮೇಲೆ ಮತ್ತೊಂದು, ನೀವು ಬೇರೆ ಬೇರೆ ಮನೆಯಿಂದಿರ ಸೊಸೆಯಿಂದರಾಗಿರ್ತೀರಿ, ಆ ಅಥವಾ ಅತ್ತೆ ಮಾವಂದಿರು ಸಹ ಚೆನ್ನಾಗಿ ನೋಡ್ಕೋಬೇಕು. ನಾನೆಲ್ಲ ಒಂದ್ ಕಡೆ ಕೇಳಿದೆ, ಏನು ಆ ಮನೆಯಲ್ಲಿ ವಯಸ್ಸಾಗಿರ್ತಕ್ಕಂಥ ಅಜ್ಜ ಅಥವಾ ಅಜ್ಜಿ ಕೆಮ್ಮಿದ್ರೆ ಸಾಕು, ಕ್ಯಾಕರ್ಸಿದ್ರೆ ಸಾಕು, ಇಲ್ಲ ಇಲ್ಲ ಅವ್ರನ್ನ ಮನೆ ಬಿಟ್ಟು ಓಡಿಸತಕ್ಕ ನಾನು ಬರಲ್ಲ ಅನ್ನೋ ಸೊಸೆದಿರು ಎಷ್ಟೋ ಜನ ಅವರಂತೆ. ಹಾ, ಮನೆ ಬಿಟ್ಟು ಹೋಗ್ಬೇಕು, ನಿಮ್ಮ ಅಪ್ಪ ನಿಮ್ಮ ಮನೆ ಬಿಟ್ಟು ಹೋಗ್ಬೇಕು. ಮೊದ್ಲೇ ಕೇಳ್ತಾರಂತೆ ಅಜ್ಜ ಅಜ್ಜಿ ಅವರ ಹೆಣ್ ಕೊಡ್ಬೇಕಾದ್ರೆ, ಇಲ್ಲ ಇಲ್ಲ ಅವ್ರು ಹೋಗಿದಾರೆ, ಇಲ್ಲ ಕೊಡ್ತೀವಿ ಅಂತಾರಂತೆ.
ಆದ್ರಿಂದ ಅಲ್ಲ, ನಾನು ಸಮಾಜದಲ್ಲಿ ಇರ್ತಕ್ಕಂಥ ವಾಸ್ತವಾಂಶವನ್ನು ಹೇಳಿದ್ದೀನಿ ನಾನು. ಅಲ್ಲ, ವಾಸ್ತವಾಂಶವನ್ನ ನಾನು ಹೇಳ್ತಾ ಇರೋದು, ದಯವಿಟ್ಟು ಯಾರು ತಪ್ಪು ತಿಳ್ಕೊಳಕ್ ಹೋಗ್ಬೇಡಿ. ಆದ್ರೆ ಇನ್ನು ಇನ್ನು ಮತ್ತೊಮ್ಮೆ ಹೇಳ್ತೀನಿ, ನಿಮ್ಮ ತಂದೆ ತಾಯಿಗಳು, ನಿಮ್ಮ ತಂದೆ ತಾಯಿ ಸೇವೆ, ಆ ಗುರುಗಳ ಸೇವೆ, ನೀವು ದೇವರ ಸೇವೆ ಅಂತ ತಿಳ್ಕೊಳ್ಳಿ. ವಯಸ್ಸಾದಂಥವ್ರನ್ನ ಕಾಪಾಡಿ, ವೃದ್ಧಾಶ್ರಮಕ್ಕೆ ಸೇರಿಸಬೇಡಿ ಅಂತ ಹೇಳಿ. ಯಾಕೆಂದ್ರೆ ನಮ್ಮ ಎಲ್ಲ ಶಿಕ್ಷಕ ಬಂಧುಗಳು ಹೇಳ್ತಾ ಇದ್ರು. ದಯಮಾಡಿ ಮತ್ತೊಮ್ಮೆ ನಾನು ಜ್ಞಾಪಕ ಮಾಡ್ಕೊಳ್ತೀನಿ, ಈ ಒಂದು ಶಾಲೆ ನಿಮಗೆ ಎಲ್ಲವನ್ನ ಕಲಿಸ್ಕೊಟ್ಟಿದೆ. ನಮ್ಮನ್ನ ಕರೆಸಿ ಇವತ್ತು ಈ ಸಂದರ್ಭದಲ್ಲಿ ನಮಗೆ ಒಂದು ಆದರದಂಥ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀರಿ. ನಾವು ಮರೀಲಿಕ್ಕೆ ಸಾಧ್ಯ ಇಲ್ಲ. ಗುರು ಶಿಷ್ಯರ ಸಂಬಂಧ ಏನು ಅಂತಕ್ಕಂಥದ್ದು ಇದರಲ್ಲಿ ಗೊತ್ತಾಗ್ತದೆ. ಭಗವಂತ ನಿಮಗೆ ಆಯುಷ್, ಆರೋಗ್ಯ, ಸಕಲ ಸನ್ಮಂಗಳವನ್ನು ಉಂಟು ಮಾಡಲಿ, ನಿಮ್ಗೆ ಒಳ್ಳೇದಾಗಲಿ, ನೀವು ಇನ್ನೂ ಎತ್ತರಕ್ಕೆ ಬೆಳೀರಿ, ಬಡವರಿಗೆ ಸಹಾಯ ಮಾಡಿ ಅಂತ ಹೇಳ್ತಾ ನನಗೆ ಅವಕಾಶ ಕೊಟ್ಟಂತ ಈ ಒಂದು ಕಾರ್ಯಕ್ರಮದ ರೂವಾರಿಗಳಿಗೆ ವಂದಿಸಿ ನಾನು ಎರಡು ಮಾತನ್ನ ಮುಗಿಸ್ತೇನೆ.